ಜೈ ಭಾರತ್, ವಂದೇ ಮಾತರಂ. ನೀವು ನೋಡ್ತಿದ್ದೀರಾ ಇನ್ಫಾರ್ಮೇಷನ್ ಪ್ಲಸ್ ಕನ್ನಡಕ್ಕೆ ಸ್ವಾಗತ. ನಾನೀಗ ಹೇಳಲು ಹೊರಟಿರುವ ಈ ವಿಷಯ ಏನಿದೆ, ಭಾರತ ಇದೊಂದು ಚಿಂತೆ ಪಡುವ ವಿಷಯವಾಗಿದೆ. ಕೆಲವೊಂದು ರಹಸ್ಯಗಳನ್ನು ಕಾಪಾಡಲು ತುಂಬಾ ಕಷ್ಟಪಡುತ್ತೇವೆ. ಕೆಲವೊಂದು ರಾಷ್ಟ್ರಕ್ಕೆ ಪಟ್ಟ ರಹಸ್ಯಗಳು ಹಣದ ಆಸೆಗೆ ಅಥವಾ ಮತ್ಯಾವುದ ಆಸೆಗೆ ಅದು ಲೀಕ್ ಆಗುತ್ತೆ. ಈಗ ಅಂತಹದೇ ಒಂದು ಕೆಲವೊಂದು ರಹಸ್ಯಗಳು ಲೀಕ್ ಆಗಿದೆ. ಆದರೆ ಈ ಬಾರಿ ಲೀಕ್ ಆಗಿದ್ದು ಅಂತಿಂತ ವಿಚಾರವಲ್ಲ, ಭಾರತದ ಪರಮಾಣು ವಿಚಾರದ ಬಗ್ಗೆ. ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ಬಾರ್ಕ್ನ ಕೆಲವೊಂದು ರಹಸ್ಯಗಳು ಲೀಕ್ ಆಗಿವೆ. ಈ ಬಾರ್ಕ್ ಅಂದರೆ ಬಾಬಾ ಪರಮಾಣು ಸಂಶೋಧನಾ ಕೇಂದ್ರ. ಈ ಪರಮಾಣುಗೆ ಸಂಬಂಧಿಸಿದ ಕೆಲವೊಂದು ಪ್ರಯೋಗಗಳು ಇಲ್ಲಿಯೇ ನಡೆಯುತ್ತೆ. ಭಾರತ ಏನು ನ್ಯೂಕ್ಲಿಯರ್ ಬಾಂಬ್ ತಯಾರಿಸಿದೆ ಅಥವಾ ನ್ಯೂಕ್ಲಿಯರ್ಗೆ ಸಂಬಂಧಪಟ್ಟ ಕೆಲವೊಂದು ಕಾರ್ಯಕ್ರಮ ಏನಿವೆ, ಅದು ಇದೇ ಕೇಂದ್ರದಲ್ಲಿ ತಯಾರಾಗುತ್ತೆ. ಇದೊಂದು ಭಾರತದ ಪಾಲಿನ ಹೆಮ್ಮೆ. ಇದನ್ನು ಹೋಮಿ ಜಹಾಂಗೀರ್ ಬಾಬಾ 1954ರ ಜನವರಿಯಲ್ಲಿ ಈ ಕೇಂದ್ರವನ್ನು ಸ್ಥಾಪಿಸಿದರು. ಈ ಕೇಂದ್ರವಿರುವುದು ಮಹಾರಾಷ್ಟ್ರದಲ್ಲಿ. ಭಾರತದ ಬಳಿ ಈಗ ಯಾವುದೆಲ್ಲ ಪರಮಾಣು ಮಿಸೈಲ್ಗಳಿವೆ? ಅಗ್ನಿ 1, ಅಗ್ನಿ 2, ಹಾಗೆ ಅಗ್ನಿ 5 ಸೀರೀಸ್ ತನಕ ಇದೆ. ಹಾಗೆ ಅಗ್ನಿ 6 ತಯಾರಿಕಾ ಹಂತದಲ್ಲಿದೆ. ಇವತ್ತು ಭಾರತ ಇಷ್ಟು ಶಕ್ತಿಶಾಲಿ ಆಗಿದೆ ಅಂದರೆ ಇವರು ಕೂಡ ಒಂಥರ ಕಾರಣ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿನ ಕೆಲವೊಂದು ರಹಸ್ಯಗಳು ಲೀಕ್ ಆಗಿವೆ ಅಂತ ಹೇಳಲಾಗುತ್ತಿದೆ. ಹಾಗಾದರೆ ಏನು ಆ ಸ್ಟೋರಿ ಅಂತ ನೋಡುವುದಾದ್ರೆ, ಅಕ್ಬರ್ ಕುತುಬುದ್ದೀನ್ ಹುಸೇನ್ ಎಂಬ ವ್ಯಕ್ತಿಯನ್ನು ಬಂಧಿಸುತ್ತಾರೆ. ಈತ ಅಂತಿಂತ ಸಾಮಾನ್ಯ ವ್ಯಕ್ತಿಯಲ್ಲ. ಇವನ ಬಳಿ ಭಾರತದ ನಕಲಿ Aadhaar card, ID card, PAN card, ಹಾಗೆ ಈ ಬಾರ್ಕ್ನ ಸೆಂಟರ್ ಏನಿದೆ ಅಲ್ಲಿಯೂ ಕೂಡ ಇವನ ID card ಇದೆ. ಅದನ್ನು ಉಪಯೋಗಿಸಿಕೊಂಡು ಕೆಲವೊಂದು ಡೇಟಾಗಳನ್ನು ಹಾಗೆ ಒಟ್ಟಿಗೆ 11 ನಕ್ಷೆಗಳನ್ನು ಕದ್ದಿದ್ದಾನೆ. ಕೆಲವೊಂದು ಐಡಿಗಳಲ್ಲಿ ಬೇರೆ ಬೇರೆ ಥರದ ಹೆಸರುಗಳಿವೆ. ಮತ್ತೊಂದು ಐಡಿಯಲ್ಲಿ ಅಲಿರಾಜ ಹುಸೇನ್ ಅಂತ ಹೆಸರಿದೆ. ಇವನ ಪೂರ್ವಜರು ಇದ್ದದ್ದು ಜಮ್ಶೆಡ್ಪುರದಲ್ಲಿ. ಅಲ್ಲಿದ್ದ ವಿಳಾಸವನ್ನೇ ಈ ಕಾರ್ಡುಗಳಲ್ಲಿ ಬಳಸುತ್ತಿದ್ದ. ಈಗ ಲೆಕ್ಕಕ್ಕೆ ಸಿಕ್ಕಿದ್ದು 11 ನಕ್ಷೆಗಳು ಹಾಗೆ ಕೆಲವೊಂದು ಡೇಟಾಗಳು. ಆದರೆ ಅದಕ್ಕಿಂತ ಹೆಚ್ಚು ಕೂಡ ಈ ನಕ್ಷೆಗಳನ್ನು ಹಾಗೂ ಡೇಟಾಗಳನ್ನು ಕದಿಯುವ ಸಾಧ್ಯತೆಯೂ ಇದೆ. ಅದರ ಬಗ್ಗೆ ವಿಚಾರಣೆ ಕೂಡ ನಡೆಯುತ್ತಿದೆ. ಇವನನ್ನು ಸೆರೆ ಹಿಡಿದಿದ್ದೇ ಒಂದು ರೋಚಕ. ಈ ವ್ಯಕ್ತಿಯಿಂದ ಅಂತಾರಾಷ್ಟ್ರೀಯ ವ್ಯಕ್ತಿಗಳಿಗೆ ಕಾಲ್ ಹೋಗ್ತಿತ್ತು. ಹಾಗೆ ಬೇರೆ ರಾಷ್ಟ್ರಗಳಿಂದ ಇವನಿಗೂ ಕೂಡ ಕಾಲ್ ಬರ್ತಿತ್ತು. ಹಲವು ಬಾರಿ ಇವನು ಬೇರೆ ರಾಷ್ಟ್ರಗಳಿಗೆ ಪ್ರಯಾಣ ಕೂಡ ಮಾಡುತ್ತಿದ್ದ. ಅಲ್ಲಿ ಬೇರೆ ರಾಷ್ಟ್ರಗಳ ಗುಪ್ತಚರ ಅಧಿಕಾರಿಗಳನ್ನು ಭೇಟಿ ಮಾಡುವ ಸಾಧ್ಯತೆಯೂ ಇದೆ. ಇದರಲ್ಲಿ ಪಾಕ್ ISI ಇರಬಹುದು ಅಥವಾ ಅಮೆರಿಕದ CIA ಕೂಡ ಇರಬಹುದು. ಹೀಗೆ ಅಲ್ಲಿ ನಕಲಿ ಕೆಲಸಗಾರನಾಗಿ ಸೇರಿಕೊಂಡು ಇವನು ರಾಷ್ಟ್ರಕ್ಕೆ ಸಂಬಂಧಪಟ್ಟ ಕೆಲವೊಂದು ರಹಸ್ಯಗಳನ್ನು ಲೀಕ್ ಆಗಿದೆ. ಪರಮಾಣು ಕಾರ್ಯದಲ್ಲಿ ಭಾರತ ಯಾವ ರೀತಿಯ ಟೆಕ್ನಾಲಜಿಯನ್ನು ಬಳಸುತ್ತಿದೆ, ಭಾರತದ ಮುಂದಿನ ಕಾರ್ಯಗಳು ಏನು, ಭಾರತ ಮುಂಬರುವ ದಿನಗಳಲ್ಲಿ ಯಾವುದೆಲ್ಲ ಯೋಜನೆ ಹಾಕಿದೆ, ಹೀಗೆ ಹತ್ತು ಹಲವು ವಿಚಾರಗಳಿವೆ. ಅದು ಎಲ್ಲವೂ ಲೀಕ್ ಆಗುವ ಸಾಧ್ಯತೆಯೂ ಇದೆ. ಇದರಿಂದ ಭಾರತಕ್ಕೆ ಪರಮಾಣು ಕಾರ್ಯಕ್ರಮದ ಕೆಲವೊಂದು ಮಾಹಿತಿಗಳು ಬೇರೆ ರಾಷ್ಟ್ರಕ್ಕೆ ಸೋರಿಕೆಯಾಗಿದೆ ಅಂತಲೇ ಹೇಳ್ಬೋದು. ಯಾವ ಮಾಹಿತಿ ಸೋರಿಕೆ ಮಾಡಿದ್ದಾನೆ, ಎಷ್ಟು ಪ್ರಮಾಣದಲ್ಲಿ ಸೋರಿಕೆಯಾಗಿದೆ, ಹೀಗೆ ಕೆಲವೊಂದು ವಿಚಾರದ ಬಗ್ಗೆ ಇವನನ್ನು ತೀವ್ರ ತರದ ವಿಚಾರಣೆ ನಡೆಸುತ್ತಿದ್ದಾರೆ.